ನೋಡಿ, ಈಗ ಮತ್ತೆ ಈಗ ವಕ್ಫ್ ವಿಚಾರ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಭೂಪಸಂದ್ರದ ಬಳಿ ನೂರ ತೊಂಬತ್ತಾರು ಎಕರೆ ವಕ್ಫ್ ಜಮೀನಿದೆ, ಆದ್ರೆ ಅಲ್ಲಿಗೆ ನಾವು ನೊಟೀಸ್ ಅನ್ನ ಕೊಟ್ಟಿಲ್ಲ. republic kannada ಜೊತೆ ಶಫಿ ಸಾದಿ ಮಾತನಾಡಿದ್ದಾರೆ. ಈ ತನಕ ನಾವು ನೊಟೀಸ್ ಅನ್ನ ಕೊಡುವ ಕೆಲಸ ಮಾಡಲಿಲ್ಲ. ಸಚಿವ ಮುನಿಯಪ್ಪ ಮನೆ ಮುಂದೆ ಎರಡು ಎಕರೆ ಜಾಗ ಇದೆ, ಆ ಎರಡು ಎಕರೆ ಜಾಗಕ್ಕೆ ಮಾತ್ರ ಕೋರ್ಟ್ನಲ್ಲಿ ವ್ಯಾಜ್ಯ ನಡೀತಾ ಇದೆ. ನಮಗೆ ಪರಿಹಾರವಾಗಿ ಸರ್ಕಾರ ಬೇರೆ ಜಾಗವನ್ನ ಕೊಡಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಶಫಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ಎಸ್ ಸರ್, ಡಾಲರ್ಸ್ ಕಾಲೋನಿ ಪಕ್ಕದಲ್ಲಿರುವ Bhupasandra ಮತ್ತು ಬೆಲ್ಲಹಳ್ಳಿ ಒಟ್ಟು ನೂರ ತೊಂಬತ್ತಾರು ಎಕರೆ ವಕ್ ವಕ್ಫ ಆಸ್ತಿ ಅಂತಲೂ ಹೇಳಲಾಗ್ತದೆ. ಈ ಒಂದು ವಿಚಾರಕ್ಕೆ ನಮ್ಮ ಜೊತೆಗ ವಕ್ಫ್ ಬೋರ್ಡ್ನ ಮಾಜಿ ಅಧ್ಯಕ್ಷರಾದ ಸಫಿ ಸಾದಿದ್ರೆ ಬನ್ನಿ ಮಾತಾಡ್ಸೋಣ. ಸರ್, ಈಗ Bhupasandra ಮತ್ತು ಬೆಲ್ಲಹಳ್ಳಿ ಈ ಒಂದು ಭಾಗದಲ್ಲಿ ಸುಮಾರು ಎಕರೆ ಈಗ ವಕ್ಫ್ ಆಸ್ತಿ ಅಂತ ಹೇಳಲಾಗ್ತದೆ ಸರ್. ಎಷ್ಟು ಎಕರೆ ಇದೆ ಸರ್ ಅಂತ ಟೋಟಲ್?
ಇಲ್ಲಿ ನೋಡಿ ರೇಶ್, ಈ ಭಾರತದಲ್ಲಿ ಒಂಬತ್ತು ಲಕ್ಷ ಎಕರೆ ಜಾಗ ಇದೆ ಅಂತ ರಿಜಿಜು ಅವರೇ ಹೇಳಿದ್ದಾರೆ. ಅದೇ ರೀತಿ ಈಗ ಅನಿ ಅನ್ವರ್ ಮಾಣಿಪಾಡಿ ಅವರ ವರದಿ ಪ್ರಕಾರ ಒಂದೂವರೆ ಲಕ್ಷ ಎಕರೆ ಜಾಗ Karnataka ದಲ್ಲಿ ಬೇಕು ಅಂತೇಳಿ. Karnataka ದಲ್ಲಿ ಅಷ್ಟು ಇಲ್ಲ, ಭಾರತದಲ್ಲೂ ಇಲ್ಲ, ಎಲ್ರಿಗೂ ಗೊತ್ತಿರುವಂಥ ಸತ್ಯ. ನಮ್ಮಲ್ಲಿರುವುದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಎಕರೆ ಜಾಗ ಮಾತ್ರ. ಅಂದರೆ ಈ ಒಂದೂವರೆ ಲಕ್ಷ ಜಾಗಗಳು ಕಬಳಿಕೆಯಾಗಿದೆ. ಆ ಕಬಳಿಕೆಯಾದಂಥ ಜಾಗಗಳಲ್ಲಿ ಹಲವಾರು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲೂ, ಅದೇ ರೀತಿಯಲ್ಲಿ ನಮ್ಮ ಇನಾಮ್ ಅಬಾಲಿಷನ್ ಆ್ಯಕ್ಟು, ಲ್ಯಾಂಡ್ ಅಕ್ವಿಸೇಷನ್ ಆ್ಯಕ್ಟಲ್ಲೆಲ್ಲ ಹೋಗಿದೆ. ಹಲವಾರು ಅಂದರೆ ಮುಕ್ಕಾಲು ಭಾಗನೂ ಜಾಗ ಹೋಗಿದೆ. ಈಗ ಅದರ ಕೇಸೇ ನಡೀತಾ ಇಲ್ಲ. ಈಗ ನೀವೇನು ಭೂಪ್ಸ್ ಅಂದ್ರೆ ಹೇಳ್ತಾ ಇದ್ದೀರಾ, ನೂರ ತೊಂಬತ್ತಾರು ಎಕರೆ ಇತ್ತು, ಬಟ್ ಈಗ ಕೇಸು ನಡೀತಾ ಇಲ್ಲ, ಎಲ್ಲ ಕಬಳಿಕೆಯಾಗಿದೆ. ಇವತ್ತು ವಕ್ಫ್ ಬೋರ್ಡ್ ಯಾವ ಕೇಸು ನಡೀತಾ ಇಲ್ಲ, ಯಾವ ಕ್ಲೈಮು ಮಾಡ್ತಾ ಇಲ್ಲ ಇಲ್ಲಿ ಭೂಪಸಂದ್ರದಲ್ಲಿ. Bhupasandra ಜಾಮಿಯಾ ಮಸೀದ್ ಅಧೀನದಲ್ಲಿ ನೂರ ತೊಂಬತ್ತಾರು ವಕ್ಫ್ ಏನು ಗೆಜೆಟೆಡ್ ಲ್ಯಾಂಡ್ ಇತ್ತು, ವಕ್ಫ್ ಇದರಲ್ಲಿ ಇದೆ ಇದೆ. ಯಾರು ಇಷ್ಟರ ತನಕ ಅಲ್ಲಿ ನೂರ ತೊಂಬತ್ತಾರು ಎಕರೆ ಜಾಗ ಇದೆ ನೀವೆಲ್ಲ.
ನೋಡಿ, ಈಗ ಮತ್ತೆ ಈಗ ವಕ್ಫ್ ವಿಚಾರ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಭೂಪಸಂದ್ರದ ಬಳಿ ನೂರ ತೊಂಬತ್ತಾರು ಎಕರೆ ವಕ್ಫ್ ಜಮೀನಿದೆ, ಆದ್ರೆ ಅಲ್ಲಿಗೆ ನಾವು ನೊಟೀಸ್ ಅನ್ನ ಕೊಟ್ಟಿಲ್ಲ. republic kannada ಜೊತೆ ಶಫಿ ಸಾದಿ ಮಾತನಾಡಿದ್ದಾರೆ. ಈ ತನಕ ನಾವು ನೊಟೀಸ್ ಅನ್ನ ಕೊಡುವ ಕೆಲಸ ಮಾಡಲಿಲ್ಲ. ಸಚಿವ ಮುನಿಯಪ್ಪ ಮನೆ ಮುಂದೆ ಎರಡು ಎಕರೆ ಜಾಗ ಇದೆ, ಆ ಎರಡು ಎಕರೆ ಜಾಗಕ್ಕೆ ಮಾತ್ರ ಕೋರ್ಟ್ನಲ್ಲಿ ವ್ಯಾಜ್ಯ ನಡೀತಾ ಇದೆ. ನಮಗೆ ಪರಿಹಾರವಾಗಿ ಸರ್ಕಾರ ಬೇರೆ ಜಾಗವನ್ನ ಕೊಡಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಶಫಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ಎಸ್ ಸರ್, ಡಾಲರ್ಸ್ ಕಾಲೋನಿ ಪಕ್ಕದಲ್ಲಿರುವ Bhupasandra ಮತ್ತು ಬೆಲ್ಲಹಳ್ಳಿ ಒಟ್ಟು ನೂರ ತೊಂಬತ್ತಾರು ಎಕರೆ ವಕ್ ವಕ್ಫ ಆಸ್ತಿ ಅಂತಲೂ ಹೇಳಲಾಗ್ತದೆ. ಈ ಒಂದು ವಿಚಾರಕ್ಕೆ ನಮ್ಮ ಜೊತೆಗ ವಕ್ಫ್ ಬೋರ್ಡ್ನ ಮಾಜಿ ಅಧ್ಯಕ್ಷರಾದ ಸಫಿ ಸಾದಿದ್ರೆ ಬನ್ನಿ ಮಾತಾಡ್ಸೋಣ. ಸರ್, ಈಗ Bhupasandra ಮತ್ತು ಬೆಲ್ಲಹಳ್ಳಿ ಈ ಒಂದು ಭಾಗದಲ್ಲಿ ಸುಮಾರು ಎಕರೆ ಈಗ ವಕ್ಫ್ ಆಸ್ತಿ ಅಂತ ಹೇಳಲಾಗ್ತದೆ ಸರ್. ಎಷ್ಟು ಎಕರೆ ಇದೆ ಸರ್ ಅಂತ ಟೋಟಲ್?
ಇಲ್ಲಿ ನೋಡಿ ರೇಶ್, ಈ ಭಾರತದಲ್ಲಿ ಒಂಬತ್ತು ಲಕ್ಷ ಎಕರೆ ಜಾಗ ಇದೆ ಅಂತ ರಿಜಿಜು ಅವರೇ ಹೇಳಿದ್ದಾರೆ. ಅದೇ ರೀತಿ ಅನಿ ಅನ್ವರ್ ಮಾಣಿಪಾಡಿ ಅವರ ವರದಿ ಪ್ರಕಾರ ಒಂದೂವರೆ ಲಕ್ಷ ಎಕರೆ ಜಾಗ Karnataka ದಲ್ಲಿ ಬೇಕು ಅಂತೇಳಿ. Karnataka ದಲ್ಲಿ ಅಷ್ಟು ಇಲ್ಲ, ಭಾರತದಲ್ಲೂ ಇಲ್ಲ, ಎಲ್ರಿಗೂ ಗೊತ್ತಿರುವಂಥ ಸತ್ಯ. ನಮ್ಮಲ್ಲಿರುವುದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಎಕರೆ ಜಾಗ ಮಾತ್ರ. ಅಂದರೆ ಈ ಒಂದೂವರೆ ಲಕ್ಷ ಜಾಗಗಳು ಕಬಳಿಕೆಯಾಗಿದೆ. ಆ ಕಬಳಿಕೆಯಾದಂಥ ಜಾಗಗಳಲ್ಲಿ ಹಲವಾರು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲೂ, ಅದೇ ರೀತಿಯಲ್ಲಿ ನಮ್ಮ ಇನಾಮ್ ಅಬಾಲಿಷನ್ ಆ್ಯಕ್ಟು, ಲ್ಯಾಂಡ್ ಅಕ್ವಿಸೇಷನ್ ಆ್ಯಕ್ಟಲ್ಲೆಲ್ಲ ಹೋಗಿದೆ. ಹಲವಾರು ಅಂದರೆ ಮುಕ್ಕಾಲು ಭಾಗನೂ ಜಾಗ ಹೋಗಿದೆ. ಈಗ ಅದರ ಕೇಸೇ ನಡೀತಾ ಇಲ್ಲ. ಈಗ ನೀವೇನು Bhupasandra ಹೇಳ್ತಾ ಇದ್ದೀರಾ, ನೂರ ತೊಂಬತ್ತಾರು ಎಕರೆ ಇತ್ತು, ಬಟ್ ಈಗ ಕೇಸು ನಡೀತಾ ಇಲ್ಲ, ಎಲ್ಲ ಕಬಳಿಕೆಯಾಗಿದೆ. ಇವತ್ತು ವಕ್ಫ್ ಬೋರ್ಡ್ ಯಾವ ಕೇಸು ನಡೀತಾ ಇಲ್ಲ, ಯಾವ ಕ್ಲೈಮು ಮಾಡ್ತಾ ಇಲ್ಲ ಇಲ್ಲಿ ಭೂಪಸಂದ್ರದಲ್ಲಿ. Bhupasandra ಜಾಮಿಯಾ ಮಸೀದ್ ಅಧೀನದಲ್ಲಿ ನೂರ ತೊಂಬತ್ತಾರು ವಕ್ಫ್ ಏನು ಗೆಜೆಟೆಡ್ ಲ್ಯಾಂಡ್ ಇತ್ತು, ವಕ್ಫ್ ಇದರಲ್ಲಿ ಇದೆ ಇದೆ ಯಾರು ಇಷ್ಟರ ತನಕ ಅಲ್ಲಿ ನೂರ ತೊಂಬತ್ತಾರು ಎಕರೆ ಜಾಗ ಇದೆ ನೀವೆಲ್ಲ.
ನೋಡಿ, ಈಗ ಮತ್ತೆ ಈಗ ವಕ್ಫ್ ವಿಚಾರ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಭೂಪಸಂದ್ರದ ಬಳಿ ನೂರ ತೊಂಬತ್ತಾರು ಎಕರೆ ವಕ್ಫ್ ಜಮೀನಿದೆ, ಆದ್ರೆ ಅಲ್ಲಿಗೆ ನಾವು ನೊಟೀಸ್ ಅನ್ನ ಕೊಟ್ಟಿಲ್ಲ. Republic Kannada ಜೊತೆ ಶಫಿ ಸಾದಿ ಮಾತನಾಡಿದ್ದಾರೆ. ಈ ತನಕ ನಾವು ನೊಟೀಸ್ ಅನ್ನ ಕೊಡುವ ಕೆಲಸ ಮಾಡಲಿಲ್ಲ. ಸಚಿವ ಮುನಿಯಪ್ಪ ಮನೆ ಮುಂದೆ ಎರಡು ಎಕರೆ ಜಾಗ ಇದೆ, ಆ ಎರಡು ಎಕರೆ ಜಾಗಕ್ಕೆ ಮಾತ್ರ ಕೋರ್ಟ್ನಲ್ಲಿ ವ್ಯಾಜ್ಯ ನಡೀತಾ ಇದೆ. ನಮಗೆ ಪರಿಹಾರವಾಗಿ ಸರ್ಕಾರ ಬೇರೆ ಜಾಗವನ್ನ ಕೊಡಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಶಫಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ಎಸ್ ಡಾಲರ್ಸ್ ಕಾಲೋನಿ ಪಕ್ಕದಲ್ಲಿರುವ Bhupasandra ಮತ್ತು ಬೆಲ್ಲಹಳ್ಳಿ ಒಟ್ಟು ನೂರ ತೊಂಬತ್ತಾರು ಎಕರೆ ವಕ್ ವಕ್ಫ ಆಸ್ತಿ ಅಂತಲೂ ಹೇಳಲಾಗ್ತದೆ. ಈ ಒಂದು ವಿಚಾರಕ್ಕೆ ನಮ್ಮ ಜೊತೆಗ ವಕ್ಫ್ ಬೋರ್ಡ್ನ ಮಾಜಿ ಅಧ್ಯಕ್ಷರಾದ ಸಫಿ ಸಾದಿದ್ರೆ ಬನ್ನಿ ಮಾತಾಡ್ಸೋಣ. ಸರ್, ಈಗ Bhupasandra ಮತ್ತು ಬೆಲ್ಲಹಳ್ಳಿ ಈ ಒಂದು ಭಾಗದಲ್ಲಿ ಸುಮಾರು ಎಕರೆ ಈಗ ವಕ್ಫ್ ಆಸ್ತಿ ಅಂತ ಹೇಳಲಾಗ್ತದೆ ಸರ್. ಎಷ್ಟು ಎಕರೆ ಇದೆ ಸರ್ ಅಂತ ಟೋಟಲ್?
ಇಲ್ಲಿ ನೋಡಿ ರೇಶ್, ಈ ಭಾರತದಲ್ಲಿ ಒಂಬತ್ತು ಲಕ್ಷ ಎಕರೆ ಜಾಗ ಇದೆ ಅಂತ ರಿಜಿಜು ಅವರೇ ಹೇಳಿದ್ದಾರೆ. ಅದೇ ರೀತಿ ಅನಿ ಅನ್ವರ್ ಮಾಣಿಪಾಡಿ ಅವರ ವರದಿ ಪ್ರಕಾರ ಒಂದೂವರೆ ಲಕ್ಷ ಎಕರೆ ಜಾಗ Karnataka ದಲ್ಲಿ ಬೇಕು ಅಂತೇಳಿ. Karnataka ದಲ್ಲಿ ಅಷ್ಟು ಇಲ್ಲ, ಭಾರತದಲ್ಲೂ ಇಲ್ಲ, ಎಲ್ರಿಗೂ ಗೊತ್ತಿರುವಂಥ ಸತ್ಯ. ನಮ್ಮಲ್ಲಿರುವುದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಎಕರೆ ಜಾಗ ಮಾತ್ರ. ಅಂದರೆ ಈ ಒಂದೂವರೆ ಲಕ್ಷ ಜಾಗಗಳು ಕಬಳಿಕೆಯಾಗಿದೆ. ಆ ಕಬಳಿಕೆಯಾದಂಥ ಜಾಗಗಳಲ್ಲಿ ಹಲವಾರು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲೂ, ಅದೇ ರೀತಿಯಲ್ಲಿ ನಮ್ಮ ಇನಾಮ್ ಅಬಾಲಿಷನ್ ಆ್ಯಕ್ಟು, ಲ್ಯಾಂಡ್ ಅಕ್ವಿಸೇಷನ್ ಆ್ಯಕ್ಟಲ್ಲೆಲ್ಲ ಹೋಗಿದೆ. ಹಲವಾರು ಅಂದರೆ ಮುಕ್ಕಾಲು ಭಾಗನೂ ಜಾಗ ಹೋಗಿದೆ. ಈಗ ಅದರ ಕೇಸೇ ನಡೀತಾ ಇಲ್ಲ. ಈಗ ನೀವೇನು Bhupasandra ಹೇಳ್ತಾ ಇದ್ದೀರಾ, ನೂರ ತೊಂಬತ್ತಾರು ಎಕರೆ ಇತ್ತು, ಬಟ್ ಈಗ ಕೇಸು ನಡೀತಾ ಇಲ್ಲ, ಎಲ್ಲ ಕಬಳಿಕೆಯಾಗಿದೆ. ಇವತ್ತು ವಕ್ಫ್ ಬೋರ್ಡ್ ಯಾವ ಕೇಸು ನಡೀತಾ ಇಲ್ಲ, ಯಾವ ಕ್ಲೈಮು ಮಾಡ್ತಾ ಇಲ್ಲ ಇಲ್ಲಿ ಭೂಪಸಂದ್ರದಲ್ಲಿ. Bhupasandra ಜಾಮಿಯಾ ಮಸೀದ್ ಅಧೀನದಲ್ಲಿ ನೂರ ತೊಂಬತ್ತಾರು ವಕ್ಫ್ ಏನು ಗೆಜೆಟೆಡ್ ಲ್ಯಾಂಡ್ ಇತ್ತು, ವಕ್ಫ್ ಇದರಲ್ಲಿ ಇದೆ ಇದೆ ಯಾರು ಇಷ್ಟರ ತನಕ ಅಲ್ಲಿ ನೂರ ತೊಂಬತ್ತಾರು ಎಕರೆ ಜಾಗ ಇದೆ ನೀವೆಲ್ಲ.
ನೋಡಿ, ಈಗ ಮತ್ತೆ ಈಗ ವಕ್ಫ್ ವಿಚಾರ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಭೂಪಸಂದ್ರದ ಬಳಿ ನೂರ ತೊಂಬತ್ತಾರು ಎಕರೆ ವಕ್ಫ್ ಜಮೀನಿದೆ, ಆದ್ರೆ ಅಲ್ಲಿಗೆ ನಾವು ನೊಟೀಸ್ ಅನ್ನ ಕೊಟ್ಟಿಲ್ಲ.
Republic Kannada ಜೊತೆ ಶಫಿ ಸಾದಿ ಮಾತನಾಡಿದ್ದಾರೆ. ಈ ತನಕ ನಾವು ನೊಟೀಸ್ ಅನ್ನ ಕೊಡುವ ಕೆಲಸ ಮಾಡಲಿಲ್ಲ. ಸಚಿವ ಮುನಿಯಪ್ಪ ಮನೆ ಮುಂದೆ ಎರಡು ಎಕರೆ ಜಾಗ ಇದೆ. ಆ ಎರಡು ಎಕರೆ ಜಾಗಕ್ಕೆ ಮಾತ್ರ ಕೋರ್ಟ್ನಲ್ಲಿ ವ್ಯಾಜ್ಯ ನಡೀತಾ ಇದೆ. ನಮಗೆ ಪರಿಹಾರವಾಗಿ ಸರ್ಕಾರ ಬೇರೆ ಜಾಗವನ್ನ ಕೊಡಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಶಫಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ಎಸ್ ಸರ್, ಡಾಲರ್ಸ್ ಕಾಲೋನಿ ಪಕ್ಕದಲ್ಲಿರುವ Bhupasandra ಮತ್ತು ಬೆಲ್ಲಹಳ್ಳಿ ಒಟ್ಟು ನೂರ ತೊಂಬತ್ತಾರು ಎಕರೆ ವಕ್ ವಕ್ಫ ಆಸ್ತಿ ಅಂತಲೂ ಹೇಳಲಾಗ್ತದೆ. ಈ ಒಂದು ವಿಚಾರಕ್ಕೆ ನಮ್ಮ ಜೊತೆಗ ವಕ್ಫ್ ಬೋರ್ಡ್ನ ಮಾಜಿ ಅಧ್ಯಕ್ಷರಾದ ಸಫಿ ಸಾದಿದ್ರೆ ಬನ್ನಿ ಮಾತಾಡ್ಸೋಣ. ಸರ್, ಈಗ Bhupasandra ಮತ್ತು ಬೆಲ್ಲಹಳ್ಳಿ ಈ ಒಂದು ಭಾಗದಲ್ಲಿ ಸುಮಾರು ಎಕರೆ ಈಗ ವಕ್ಫ್ ಆಸ್ತಿ ಅಂತ ಹೇಳಲಾಗ್ತದೆ ಸರ್. ಎಷ್ಟು ಎಕರೆ ಇದೆ ಸರ್ ಅಂತ ಟೋಟಲ್?
ಇಲ್ಲಿ ನೋಡಿ ವೀರೇಶ್, ಈ ಭಾರತದಲ್ಲಿ ಒಂಬತ್ತು ಲಕ್ಷ ಎಕರೆ ಜಾಗ ಇದೆ ಅಂತ ರಿಜಿಜು ಅವರೇ ಹೇಳಿದ್ದಾರೆ. ಅದೇ ರೀತಿ ಈಗ ಅನಿ ಅನ್ವರ್ ಮಾಣಿಪಾಡಿ ಅವರ ವರದಿ ಪ್ರಕಾರ ಒಂದೂವರೆ ಲಕ್ಷ ಎಕರೆ ಜಾಗ Karnataka ದಲ್ಲಿ ಬೇಕು ಅಂತೇಳಿ. Karnataka ದಲ್ಲಿ ಅಷ್ಟು ಇಲ್ಲ, ಭಾರತದಲ್ಲೂ ಇಲ್ಲ, ಎಲ್ರಿಗೂ ಗೊತ್ತಿರುವಂಥ ಸತ್ಯ. ನಮ್ಮಲ್ಲಿರುವುದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಎಕರೆ ಜಾಗ ಮಾತ್ರ. ಅಂದರೆ ಈ ಒಂದೂವರೆ ಲಕ್ಷ ಜಾಗಗಳು ಕಬಳಿಕೆಯಾಗಿದೆ. ಆ ಕಬಳಿಕೆಯಾದಂಥ ಜಾಗಗಳಲ್ಲಿ ಹಲವಾರು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲೂ, ಅದೇ ರೀತಿಯಲ್ಲಿ ನಮ್ಮ ಇನಾಮ್ ಅಬಾಲಿಷನ್ ಆ್ಯಕ್ಟು, ಲ್ಯಾಂಡ್ ಅಕ್ವಿಸೇಷನ್ ಆ್ಯಕ್ಟಲ್ಲೆಲ್ಲ ಹೋಗಿದೆ. ಹಲವಾರು ಅಂದರೆ ಮುಕ್ಕಾಲು ಭಾಗನೂ ಜಾಗ ಹೋಗಿದೆ. ಈಗ ಅದರ ಕೇಸೇ ನಡೀತಾ ಇಲ್ಲ. ಈಗ ನೀವೇನು Bhupasandra ಹೇಳ್ತಾ ಇದ್ದೀರಾ, ನೂರ ತೊಂಬತ್ತಾರು ಎಕರೆ ಇತ್ತು, ಬಟ್ ಈಗ ಕೇಸು ನಡೀತಾ ಇಲ್ಲ, ಎಲ್ಲ ಕಬಳಿಕೆಯಾಗಿದೆ. ಇವತ್ತು ವಕ್ಫ್ ಬೋರ್ಡ್ ಯಾವ ಕೇಸು ನಡೀತಾ ಇಲ್ಲ, ಯಾವ ಕ್ಲೈಮು ಮಾಡ್ತಾ ಇಲ್ಲ ಇಲ್ಲಿ ಭೂಪಸಂದ್ರದಲ್ಲಿ. Bhupasandra ಜಾಮಿಯಾ ಮಸೀದ್ ಅಧೀನದಲ್ಲಿ ನೂರ ತೊಂಬತ್ತಾರು ವಕ್ಫ್ ಏನು ಗೆಜೆಟೆಡ್ ಲ್ಯಾಂಡ್ ಇತ್ತು, ವಕ್ಫ್ ಇದರಲ್ಲಿ ಇದೆ ಇದೆ. ಯಾರು ಇಷ್ಟರ ತನಕ ಅಲ್ಲಿ ನೂರ ತೊಂಬತ್ತಾರು ಎಕರೆ ಜಾಗ ಇದೆ ನೀವೆಲ್ಲ
ನೋಡಿ, ಈಗ ಮತ್ತೆ ಈಗ ವಕ್ಫ್ ವಿಚಾರ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಭೂಪಸಂದ್ರದ ಬಳಿ ನೂರ ತೊಂಬತ್ತಾರು ಎಕರೆ ವಕ್ಫ್ ಜಮೀನಿದೆ, ಆದ್ರೆ ಅಲ್ಲಿಗೆ ನಾವು ನೊಟೀಸ್ ಅನ್ನ ಕೊಟ್ಟಿಲ್ಲ. Republic Kannada ಜೊತೆ ಶಫಿ ಸಾದಿ ಮಾತನಾಡಿದ್ದಾರೆ. ಈ ತನಕ ನಾವು ನೊಟೀಸ್ ಅನ್ನ ಕೊಡುವ ಕೆಲಸ ಮಾಡಲಿಲ್ಲ. ಸಚಿವ ಮುನಿಯಪ್ಪ ಮನೆ ಮುಂದೆ ಎರಡು ಎಕರೆ ಜಾಗ ಇದೆ. ಆ ಎರಡು ಎಕರೆ ಜಾಗಕ್ಕೆ ಮಾತ್ರ ಕೋರ್ಟ್ನಲ್ಲಿ ವ್ಯಾಜ್ಯ ನಡೀತಾ ಇದೆ. ನಮಗೆ ಪರಿಹಾರವಾಗಿ ಸರ್ಕಾರ ಬೇರೆ ಜಾಗವನ್ನ ಕೊಡಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಶಫಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ಎಸ್ ಸರ್, ಡಾಲರ್ಸ್ ಕಾಲೋನಿ ಪಕ್ಕದಲ್ಲಿರುವ Bhupasandra ಮತ್ತು ಬೆಲ್ಲಹಳ್ಳಿ ಒಟ್ಟು ನೂರ ತೊಂಬತ್ತಾರು ಎಕರೆ ವಕ್ ವಕ್ಫ ಆಸ್ತಿ ಅಂತಲೂ ಹೇಳಲಾಗ್ತದೆ. ಈ ಒಂದು ವಿಚಾರಕ್ಕೆ ನಮ್ಮ ಜೊತೆಗ ವಕ್ಫ್ ಬೋರ್ಡ್ನ ಮಾಜಿ ಅಧ್ಯಕ್ಷರಾದ ಸಫಿ ಸಾದಿದ್ರೆ ಬನ್ನಿ ಮಾತಾಡ್ಸೋಣ. ಸರ್, ಈಗ Bhupasandra ಮತ್ತು ಬೆಲ್ಲಹಳ್ಳಿ ಈ ಒಂದು ಭಾಗದಲ್ಲಿ ಸುಮಾರು ಎಕರೆ ಈಗ ವಕ್ಫ್ ಆಸ್ತಿ ಅಂತ ಹೇಳಲಾಗ್ತದೆ ಸರ್. ಎಷ್ಟು ಎಕರೆ ಇದೆ ಸರ್ ಅಂತ ಟೋಟಲ್?
ಇಲ್ಲಿ ನೋಡಿ ವೀರೇಶ್, ಈ ಭಾರತದಲ್ಲಿ ಒಂಬತ್ತು ಲಕ್ಷ ಎಕರೆ ಜಾಗ ಇದೆ ಅಂತ ರಿಜಿಜು ಅವರೇ ಹೇಳಿದ್ದಾರೆ. ಅದೇ ರೀತಿ ಈಗ ಅನಿ ಅನ್ವರ್ ಮಾಣಿಪಾಡಿ ಅವರ ವರದಿ ಪ್ರಕಾರ ಒಂದೂವರೆ ಲಕ್ಷ ಎಕರೆ ಜಾಗ Karnataka ದಲ್ಲಿ ಬೇಕು ಅಂತೇಳಿ.
Karnataka ದಲ್ಲಿ ಅಷ್ಟು ಇಲ್ಲ, ಭಾರತದಲ್ಲೂ ಇಲ್ಲ, ಎಲ್ರಿಗೂ ಗೊತ್ತಿರುವಂಥ ಸತ್ಯ. ನಮ್ಮಲ್ಲಿರುವುದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ಎಕರೆ ಜಾಗ ಮಾತ್ರ. ಅಂದರೆ ಈ ಒಂದೂವರೆ ಲಕ್ಷ ಜಾಗಗಳು ಕಬಳಿಕೆಯಾಗಿದೆ. ಆ ಕಬಳಿಕೆಯಾದಂಥ ಜಾಗಗಳಲ್ಲಿ ಹಲವಾರು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲೂ, ಅದೇ ರೀತಿಯಲ್ಲಿ ನಮ್ಮ ಇನಾಮ್ ಅಬಾಲಿಷನ್ ಆ್ಯಕ್ಟು, ಲ್ಯಾಂಡ್ ಅಕ್ವಿಸೇಷನ್ ಆ್ಯಕ್ಟಲ್ಲೆಲ್ಲ ಹೋಗಿದೆ. ಹಲವಾರು ಅಂದರೆ ಮುಕ್ಕಾಲು ಭಾಗನೂ ಜಾಗ ಹೋಗಿದೆ. ಈಗ ಅದರ ಕೇಸೇ ನಡೀತಾ ಇಲ್ಲ. ಈಗ ನೀವೇನು Bhupasandra ಹೇಳ್ತಾ ಇದ್ದೀರಾ, ನೂರ ತೊಂಬತ್ತಾರು ಎಕರೆ ಇತ್ತು, ಬಟ್ ಈಗ ಕೇಸು ನಡೀತಾ ಇಲ್ಲ, ಎಲ್ಲ ಕಬಳಿಕೆಯಾಗಿದೆ. ಇವತ್ತು ವಕ್ಫ್ ಬೋರ್ಡ್ ಯಾವ ಕೇಸು ನಡೀತಾ ಇಲ್ಲ, ಯಾವ ಕ್ಲೈಮು ಮಾಡ್ತಾ ಇಲ್ಲ ಇಲ್ಲಿ ಭೂಪಸಂದ್ರದಲ್ಲಿ. Bhupasandra ಜಾಮಿಯಾ ಮಸೀದ್ ಅಧೀನದಲ್ಲಿ ನೂರ ತೊಂಬತ್ತಾರು ವಕ್ಫ್ ಏನು ಗೆಜೆಟೆಡ್ ಲ್ಯಾಂಡ್ ಇತ್ತು, ವಕ್ಫ್ ಇದರಲ್ಲಿ ಇದೆ ಇದೆ. ಯಾರು ಇಷ್ಟರ ತನಕ ಅಲ್ಲಿ ನೂರ ತೊಂಬತ್ತಾರು ಎಕರೆ ಜಾಗ ಇದೆ ನೀವೆಲ್ಲ.
ನೋಡಿ, ಈಗ ಮತ್ತೆ ಈಗ ವಕ್ಫ್ ವಿಚಾರ ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಭೂಪಸಂದ್ರದ ಬಳಿ ನೂರ ತೊಂಬತ್ತಾರು ಎಕರೆ ವಕ್ಫ್ ಜಮೀನಿದೆ, ಆದ್ರೆ ಅಲ್ಲಿಗೆ ನಾವು ನೋಟಿಸ್.